ಹಾಯ್, ಹಲೋ, ನಮಸ್ತೆ, welcome back to my channel.
ಇದು ಅಚ್ಚಗಾಗಿತ್ತಲ್ಲ ಕೈ, ಅಂದರೆ ಇದು ಆಕಳ ಒದ್ದಿದ್ದಿದು, ಅಂದರೆ ಕರು ಹಾಕ್ಬೇಕಾದ್ರೆ ಒದಿತವೆ.
ಹಾಂ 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 ಓಕೆ. ಹ್ಞೂ ಹ್ಞೂ
ಅವಾಗ ಏನಾಗಿತ್ತು, ಕೈ ಇಷ್ಟು ದಪ್ಪಾಗಿತ್ತು, ಅಂದರೆ ಇಷ್ಟು ದಪ್ಪಾಗಿತ್ತು.
ಹಾಂ ಓಕೆ.
ಮೂರು ದಿನ ತುಪ್ಪ ಹಚ್ಕೊಂಡಿನಿ, ಏನಿಲ್ಲ.
ಹೌದು.
ಮಳೆ ಬಂದರೂ ಚೆನ್ನಾಗಿರ್ತವೆ, ಬಿಸಿಲು ಎಷ್ಟೇ ಇದ್ರೂ ನಡೀತತೆ, ಬಿಸಿಲು ಬೇಕೇ ಬೇಕು ಇದಕ್ಕೆ.
ಓಕೆ. ಹೌದಾ? ಬಿಸಿಲು ಬೇಕಾ ಮೇನಾಗಿ?
ಆಮೇಲೆ ಓಪನ್ ಶೆಡ್, ಯಾವುದನ್ನು ಕಟ್ಟಂಗಿಲ್ಲ.
ಹೌದಾ?
ನಾನು ಮೆಕ್ಕೆಜೋಳ ಹಾಕಿದ್ದೀನಿ, ಯೂರಿಯಾನೇ ಮುಟ್ಟಿಲ್ಲ.
ಓಕೆ.
ಆಲ್ಮೋಸ್ಟ್ ಆಲ್ ಒಂದು ಟ್ವೆಲ್ ಫೀಟ್ ಬೆಳೆದೈತೆ.
ನಮಸ್ತೆ ಎಲ್ಲರಿಗೂ. ಇಂದಿನ ವಿಡಿಯೋದಲ್ಲಿ ನಾನು ಗೀರ್ ಹಸುಗಳ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ನಲ್ವಾ, ಸೊ ಇವತ್ತು ಅವುಗಳ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಈ ಹಸುಗಳನ್ನು ಸಾಕಿರುವಂತಹ ಮಧು ಅಣ್ಣನೇ ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ನಿಮಗೆ ಆಸಕ್ತಿ ಬಂದ ನಂತರ ಈಗ ನಾವು ಫಸ್ಟ್ ಟೈಮ್ ಎಷ್ಟು ಹಸುಗಳನ್ನ ನೀವು ತೊಗೊಂಡು ಬಂದಿದ್ದು ಅಥವಾ ಕರುನ ತೊಗೊಂಡು ಬಂದಿದ್ದು?
ನಾನು ನಾಲ್ಕು ದೊಡ್ಡ ಹಸು ತೊಗೊಂಬಂದಿದ್ದು, ಇನ್ನು ಉಳ್ಕಿದ್ದು ಎಷ್ಟೋ ಹನ್ನೆರಡು ಹಸುನ ಚಿಕ್ಕು ತೊಗೊಂಬಂದಿದ್ದೆ ನಾ ಗುಜರಾತಿಂದ.
ಹಾಂ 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 ಎಲ್ಲಿಂದ ತೊಗೊಂಡು ಬಂದ್ರಿ ಅಣ್ಣ?
ಹ್ಞೂ ಹದಿನೈದು ದಿನ ಅಲ್ಲಿದ್ದು ಹುಡುಕಿ ಹುಡುಕಿ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದಿರೋದು.
ಗುಜರಾತಿಂದಾನೆ. ಹಾಂ ಹಾಂ ಅಂದರೆ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತೊಗೋಬೇಕು.
ಹಾಂ, ಮಾಹಿತಿ ತಗೊಂಡು ಕೊಡಲ್ಲ. ನೀ ನನ್ನ ಹತ್ರ ಬಂದರು ನಿಮ್ಗೆ ಯಾವ ಕೊಡ, ನಿಮ್ಮ ನಾನು ಯಾವನೂ ಕೊಡಲ್ಲ ಇವಾಗ.
ಓಕೆ ಓಕೆ.
ಆ ಥರ ಅಲ್ಲಿ ಯಾರು ಕೊಡಲ್ಲ. ಅಲ್ಲಿ ಸಾವಿರ ಹಸು ಇರ್ತಾವೆ ಅವ್ರ ಹತ್ರ, ಯಾರು ಕೊಡಲ್ಲ ಅವರು.
ಹಾಂ ಹ್ಞೂ ಹ್ಞೂ ಯಾಕೆ?
ಅಲ್ಲ, ಅವರು ಪರ್ಪಸ್ಸೇ ಎಂಬ್ರಿಯೋ, ಆಮೇಲೆ ತಳಿ ಅಭಿವೃದ್ಧಿ, ಆ ಥರ.
ಹಾಂ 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 ಆ ಥರನಾ?
ಹ್ಞೂ ನಮ್ದಾದ್ರೆ ಹಂಗೆ, ನಾವು ತಳಿ ಅಭಿವೃದ್ಧಿ ಮಾಡೋರು, ಜನ್ರೇಷನ್ ಚೇಂಜ್ ಮಾಡ್ಕೊಂತ ಬಂದು.
ಹಾಂ ಹಾಂ
ನಮ್ಮ ಹತ್ರ ಇವಾಗ ನಾಲ್ಕು ಲೀಟ್ರ್ ಮೂರು ಲೀಟ್ರಿದ್ದ ಹಸು ಇವಾಗ ನನ್ನ ಹತ್ರ ಅದ್ರ ಮಕ್ಕಳು ಮೊಮ್ಮಕ್ಕಳು ಏಳರಿಂದ ಎಂಟು ಲೀಟ್ರ್ ಕೊಡ್ತೈತೆ.
ಹಾಂ ಹೌದಾ? ಮಿನಿಮಮ್ ಅಂದರೆ ಎಷ್ಟು ಲೀಟ್ರು ಹಾಲು ಕೊಡುತ್ತೆ?
ನನ್ನ ಹತ್ರ ಮಿನಿಮಮ್ ಒಂಬತ್ತರಿಂದ ಹತ್ತು ಲೀಟ್ರ್ ತನಕ ಐತೆ.
ಓ ಹೌದಾ? ಓಕೆ ಓಕೆ.
ನನ್ನ ಹತ್ರ ಭಾಳ ಇಲ್ಲ ಆ ಥರದವು, ಒಂದು ನಾಲ್ಕು ಇದ್ದಾವೆ.
ಹಾಂ ಹ್ಞೂ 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 ಓಕೆ ಓಕೆ.
ಅಂದರೆ ನಾನು ಬ್ರೀಡ್ ಮಾಡ್ಕೊಂಡಿದ್ದೀನಿ ಆ ಥರ, ಚೆನ್ನಾಗಿ ಹಾಲು ಕುಡಿಸಿ ಡೆವಲಪ್ ಮಾಡ್ಕೊಂಡು ಒಳ್ಳೆ ಬುಲ್ ತೊಗೊಂಬಂದು ಕ್ರಾಸ್ ಮಾಡಿಸ್ಕೊಂಡು ಯೂಸ್ ಮಾಡ್ಕೊಂಡ್ರು.
ಹಾಂ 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 ಹೌದಾ ಅಣ್ಣ? ಇದು ಫಸ್ಟಿಗೆ ನೀವು ತೊಗೊಂಡು ಬಂದ್ರಲ್ಲ, ಹಸು ಇರ್ಬೋದು ಕರು ಇರ್ಬೋದು, ಅದರ ಬೆಲೆ ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಏನಿತ್ತು?
ಅಲ್ಲ, ನನಗೆ ಅವಾಗ ನನಗೆ ಅಲ್ಲಿ ಗುಜರಾತಲ್ಲಿ ಈಗ ಎಷ್ಟು ವರ್ಷ ಆಯಿತು, ಟೂ ತೌಸಂಡ್ ಫೋರ್ಟೀನು ತೊಗೊಂಬಂದಿದ್ದು.
ಹ್ಞೂ ಹ್ಞೂ
ಫೋರ್ಟೀನಲ್ಲೇ ನನಗೆ ಒಂದು ಹಸುಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ಬಿದ್ದಿತ್ತು.
ಹೋ
ಟ್ರಾನ್ಸ್ಪೋರ್ಟ್ ಚಾರ್ಜೇ ಮೂವತ್ತೈದು ಸಾವಿರ.
ಹೌದಾ?
ಹಾಂ, ಇವಾಗ ನನ್ನ ಹತ್ರ ಎಲ್ಲ ಎರಡು ಎರಡೂವರೆ ಲಕ್ಷ ಮೂರು ಲಕ್ಷ.
ಓ ಹೋ
ನೀವು ಗುಜರಾತಿಂದ ತೊಗೊಂಬಂದ್ರೆ ಅಷ್ಟಾಗುತ್ತೆ. ಇವಾಗ ಎರಡು ಲಕ್ಷದಲ್ಲಿ ಒಳ್ಳೆ ಬ್ರೀಡ್ ನಿಮಗೆ ಸಿಗೋದೇ ಇಲ್ಲ.
ಹಾಂ ಹಾಂ ಓಕೆ ಓಕೆ. ಹಾಂ, ಯಾವುದು ಸೇಲ್ ಮಾಡಿದ್ದೀರಾ?
ನಾನು ಸೇಲ್ ಮಾಡೀನಿ ಏಟ್. ಹಾಂ,
ಎಷ್ಟು ತಿಂಗಳ ಕರ ಅದು? ಎಷ್ಟು?
ಇವಾಗ ತ್ರೀ ಮಂತ್ಸ್ ಅದು.
ಓ ತ್ರೀ ಮಂತ್ಸಾ?
ಹ್ಞೂ
ಎಷ್ಟು ಅಣ್ಣ ಅದರ ಬ ಪ್ರೈಸಸ್ಸು?
ಎಂಬತ್ತಾರು ಸಾವಿರ ಕೊಟ್ಟಿದ್ದೀನಿ.
ಹಾಂ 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 ಇದೆಲ್ಲ ಓಕೆ ಓಕೆ.
ಅಂದರೆ ಒಂದು ವರ್ಷ ಇಟ್ಕೋಬೇಕು ನಾನು, ಚೆನ್ನಾಗಿ ತಿನ್ನಿಸಿ ಮಾರ್ಬೇಕನ್ನು, ಅಂದರೆ ಅವನಿಗೆ ಕೊಡಬೇಕು.
ಅಂದರೆ ಇದು ಕರುಗಳಿಗಾಗಲೇ ಸಪ್ರೇಟ್ ಜಾಗ ಮಾಡಿರೋದಾ ಇದು?
ಸಪ್ರೇಟ್ ಜಾಗ ಇದೆಲ್ಲ ತುಂಬ, ಇದು ಪೂರ್ತಿ ಕರುಗಳು ಅಷ್ಟೇ.
ಹಾಂ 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 ಇದರ ಮೇಂಟೆನೆನ್ಸ್ ಎಲ್ಲ ಹೇಗೆ ಅನಿಸುತ್ತೆ ಅಣ್ಣ?
ಮೇಂಟೆನೆನ್ಸ್ ಕಡಿಮೆ. ನಾವು ಕರು ಹಾಕಿದ್ರೆ ಮೈ ತೊಳೆಯಲ್ಲ, ಒಟ್ಟ ಮೈ ತೊಳೆಯಲ್ಲ.
ಹೌದಾ? ಹಾಂ
ಆಮೇಲೆ food two to three times.
ಹಾಂ
ಆಮೇಲೆ ಮಳೆ ಬಂದರೂ ಚೆನ್ನಾಗಿರ್ತವೆ, ಬಿಸಿಲು ಎಷ್ಟೇ ಇದ್ರೂ ನಡೀತತೆ, ಬಿಸಿಲು ಬೇಕೇ ಬೇಕು ಇದಕ್ಕೆ.
ಓಕೆ. ಹೌದಾ? ಬಿಸಿಲು ಬೇಕಾ ಮೇನಾಗಿ?
ಆಮೇಲೆ ಓಪನ್ ಶೆಡ್, ಯಾವುದನ್ನು ಕಟ್ಟಂಗಿಲ್ಲ, ಕಟ್ಟಬಾರ್ದು.
ಹೌದಾ? Okay okay.
ಕಟ್ಟಿದರೆ ವೀಕ್ ಆಗುತ್ತೆ. ಆಮೇಲೆ ಒಂದೇ ಇರಲ್ಲ, ಎರಡರಿಂದ ಮೂರು ಇರ್ಬೇಕು ಜೊತೆಗೆ, ಮಿನಿಮಮ್ ಎರಡಂತೂ ಇರಲೇಬೇಕು ಜೊತೆಗೆ.
ಹೌದಾ? ಮಿನಿಮಮ್. ಓಕೆ. ಹಾಂ ಹಾಂ ಹಾಂ
ಒಟ್ಟೊಂದು ಯಾವುದೇ ಒಂದು ಹಸು ಇರಲಿ, ದನ ಇರಲೇಬೇಕು ಜೊತೆಗೆ.
ಹಾಂ ಹಾಂ ಹಾಂ
ಎಮ್ಮೆನಾದರೂ ನಡೀತತೆ, ಬೇ ಎಚ್ ಎಫ್ ಹಾಕ್ಲಾದ್ರೆ ನಡಿತೈತಿ, ಸಿಂಗಲ್ ಆಗಿರಲ್ಲ ಇದು.
ಓಕೆ ಓಕೆ ಸಿಂಗಲ್ ಇರಲ್ಲ.
ಹಾಂ ಹಾಂ ಈ ನಾ
ಓಕೆ. ಇವಾಗ ಸಾಮಾನ್ಯವಾಗಿ ಬೇರೆ ಹಸುಗಳೆಲ್ಲ ನಾವು ನೋಡಿರ್ತೀವಿ ಅಣ್ಣ, ಅಂದರೆ ಜವಾರಿ ಇರ್ಬೋದು, ಬೇರೆ ಬೇರೆ ತಳಿಗಳೆಲ್ಲ ನೋಡಿದ್ದೀವಿ.
ಹಾಂ
ಇದರ ಒಂದು ವಿಶೇಷತೆ ಏನು ಅಂದರೆ ಇದರ ಹಾಲಲ್ಲಿ ಆ ಥರ ವಿಶೇಷ ಗುಣಗಳೇನಿದ್ದಾವೆ?
ಗಿರ್ರಲ್ಲಿ ಹೈಯೆಸ್ಟು ಯಾಕೆ ಗಿರ್ನ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಹೈಯೆಸ್ಟ್ ಮಿಲ್ಕಿಂಗ್ ಅಂದರೆ ಇದೆ.
ಹಾಂ ಓಕೆ.
ಅಂದರೆ ನಿಮಗೆ ಎಚ್ ಎಫ್ ಕಂಪೇರು ಎಚ್ ಎಫ್ನ ಕಂಪೇರ್ ಮಾಡ್ಬೋದು.
ಹಾಂ ಹಾಂ
ಆಮೇಲೆ ಇದರಲ್ಲಿ ಫ್ಯಾಟ್ ಇರಲ್ಲ.
ಓಕೆ ಓಕೆ
ಆಮೇಲೆ ಇದಕ್ಕೆ ಬೆಲೆ ಜಾಸ್ತಿ ತುಪ್ಪ ಮತ್ತು ಬೆಣ್ಣೆಗೆ. ಎ ಟು ಮಿಲ್ಕ್ ಇದು
ಓಕೆ. ಫ್ಯಾಟ್ ಇರಲ್ಲ ಅಂದರೆ ಈಗ ತುಪ್ಪ ಅದೆಲ್ಲ ಮತ್ತೆ ಹೇಗೆ?
ಕಡಿಮೆ. ಇದು ಮೂವತ್ತೈದು ಲೀಟ್ರಿಗೆ ಆಲ್ಮೋಸ್ಟ್ ಆಲ್ ಒಂದು ಕೆ ಜಿ ಬೆಣ್ಣೆ ಬರುತ್ತೆ.
ಓ ಅಷ್ಟೇನಾ?
ಹಾಂ, ಎಮ್ಮೆದಾದರೆ ನಿಮಗೆ ಹತ್ತು ಲೀಟ್ರಿಗೆ ಒಂದು ಕೆ ಜಿ ಬೆಣ್ಣೆ ಬಂದ್ಬಿಡುತ್ತೆ.
ಹಾಂ. ಹ್ಞೂ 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 ಓಕೆ ಓಕೆ ಓಕೆ.
ಬಟ್ ಇದು ಅದಕ್ಕೆ ಕಾಸ್ಟ್ಲಿ, ತುಪ್ಪ ಅದಕ್ಕೆ ಕಾಸ್ಟ್ಲಿ. ಆಮೇಲೆ ನಾವೇನು ಮಾಡ್ತೀವಿ ಅಂದರೆ ಇವಾಗ ನಮ್ಮದು ಓನ್ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಆಲ್ಮೋಸ್ಟ್ ಆಲ್ ಒಂದು ನಾಲ್ಕರಿಂದ ಐದು ಕಂಟ್ರಿ ಕಳಿಸ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಏರ್ಪೋರ್ಟಲ್ಲಿ ನಮ್ಮದು ಕೊರಿಯರ್ ಯಾವುದಿದೆ D T C D T T C ಅವರು ಇದ್ದಾರೆ.
ಹಾಂ
ಆಮೇಲೆ ಒಂದು ಎರಡು ಮೂರು ಕೊರಿಯರ್ ನಮ್ಮ ಮನೆಯವರು ಬುಕ್ ಮಾಡ್ಕೊಂಡಿದ್ದಾರೆ.
ಹಾಂ.
ನಾವು ಇದಕ್ಕೆ ಹಾಕ್ತೀವಿ, ಏರ್ಪೋರ್ಟಿಗೆ ಹಾಕ್ತೀವಿ, ಅಲ್ಲಿಂದ ಅಲ್ಲಿಂದ ಶಿಪ್ಮೆಂಟ್ ಆಗುತ್ತೆ.
ಹೌದಾ?
ಹ್ಞೂ ಹಾಂ, ಬೇರೆ ಕಡೆ ಎಲ್ಲ ಚೆನ್ನಾಗಿದೆ.
ಓ, ಬೇರೆ ಕಡೆ ಎಲ್ಲ ನಿಮ್ಮದು ಟ್ರಾನ್ಸ್ಪೋರ್ಟ್? Okay okay.
ಆಮೇಲೆ ಬೇರೆ ಕಂಟ್ರಿಯಿಂದ ಬಂದವರು ಆರ್ಡ್ರ್ ಮಾಡ್ತಾರೆ.
ಹಾಂ.
ನಮ್ಮದು ನಲವತ್ತರಿಂದ ನಲವತ್ತೈದು ದಿನ ಬುಕ್ಕಿಂಗು. ಇವತ್ತು ನೀವು ಬುಕ್ ಮಾಡಿದ್ರೆ ನಲವತ್ತೈದು ದಿನ ಆದಮೇಲೆ ಕೊಡ್ತೀವಿ.
ಹೌದಾ?
ಹ್ಞೂ, ಟೈಮ್ ಬೇಕು, ತುಂಬ ಟೈಮ್ ಬೇಕು.
ಓಕೆ, ಟೈಮ್ ಬೇಕು ಅದಕ್ಕೆಲ್ಲ. ಹಾಂ
ಆಮೇಲೆ ನಾವು ಇಮಿಡಿಯೇಟ್ ಕೊಡಬೇಕು, ಅಂದರೆ ತುಂಬ ದಿನ ಇಟ್ಕೊಳ್ಳಲ್ಲ, ಸ್ಟಾಕ್ ಇರಲ್ಲ ನಮ್ಮ ಹತ್ರ.
ಹಾಂ. ಓಕೆ.
ಆಮೇಲೆ ಒಂದು ಎರಡು ಮೂರು ಫ್ರೀಝರ್ ಇದ್ದಾವೆ.
ಹ್ಞೂ.
ಆಮೇಲೆ ನಮ್ಮದು ಬಿಲೋನ ಮೆಥಡ್ ಬೆಣ್ಣೆ ತೆಗಿಯೋದು. ಇದು ಅಚ್ಚಗಾಗಿದ್ದಲ್ಲ ಕೈ, ಅಂದರೆ ಇದು ಆಕಳ ಒದ್ದಿದ್ದಿದು, ಅಂದರೆ ಕರು ಹಾಕ್ಬೇಕಾದ್ರೆ ಒದಿತವೆ.
ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ಅವಾಗ ಏನಾಗಿತ್ತು, ಕೈ ಇಷ್ಟು ದಪ್ಪಾಗಿತ್ತು, ಅಂದರೆ ಇಷ್ಟು ದಪ್ಪಾಗಿತ್ತು.
ಹಾಂ. ಓಕೆ.
ಮೂರು ದಿನ ತುಪ್ಪ ಹಚ್ಕೊಂಡಿನಿ, ಏನಿಲ್ಲ.
ಹೌದಾ? ಅಂದರೆ ಔಷಧೀಯ ಗುಣಗಳು ಸಹ ಆ ತುಪ್ಪದಲ್ಲಿ ಇದ್ದಾವೆ ಅಂತ ಹೇಳ್ತಿದ್ದೀರಿ.
ಇದು ಆ್ಯಕ್ಚುಲಿ ಅವರು ಡಾಕ್ಟ್ರು, ಹಾಂ ಅಲ್ಲ ಡಾಕ್ಟ್ರು, ನಾನು ನಿಜ ಹೇಳಕ್ಕೆ ಹೇಳಕತ್ತಿರೋದು, ನಾನು ಸುಳ್ಳು ಹೇಳ್ತಾ ಇಲ್ಲ.
ಹಾಂ ಹಾಂ.
ಡಾಕ್ಟ್ರ್ ಇದನ್ನ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು.
ಓಕೆ.
ಹದಿನೈದು ದಿನದಾಗ ಆರಾಮಾಗಿತ್ತು ನೋಡ್ರಿ, ಮೂರು ದಿನ ತುಪ್ಪ ಹಚ್ಕೊಂಡು.
ಹೌದಾ? ಅಂದರೆ ನಿಮ್ಮ ಸ್ವಂತ ಅನುಭವದ ಮೇಲೆ ಹೇಳ್ತಾ ಇದ್ದೀರಿ ನೀವು, ಅಷ್ಟೊಂದು ಅದರಲ್ಲಿ ಕ್ವಾಲಿಟೀಸ್ ಇದೆ ತುಪ್ಪದಲ್ಲಿ.
ಹಾಂ, ಇದು ಏನು ಪ್ರಮೋಷನ್ ಏನಲ್ರಿ, ನನ್ನ ಸ್ವಂತ ಅನುಭವ.
ಹಾಂ. ಇಲ್ಲ, ಗೊತ್ತಾಯಿತು ನನಗೂ ಕೂಡ.
ಹಾಂ
ಗುಡ್ ಥಾಟ್ಸ್ ಏನಿದೆ ಅದು ಜನರಿಗೆ ರೀಚ್ ಆಗಬೇಕು ಅನ್ನೋದೇ ನಾನು ಹಾಂ ನನ್ನ ಥಾಟು ಅದೇ ಇರೋದು.
ಹಾಂ, ರೀಚ್ ಆಗಲಿ ಅಂತ. ಇದರಲ್ಲಿ ಇದಿದೆ ಹುಳ್ಳಿ, ಮೆಕ್ಕೆಜೋಳದ ರೌದಿ, ಶೇಂಗಾ ಒಟ್ಟು, ಅಲಸಂದಿ, ಇಷ್ಟು ಮಿಕ್ಸ್ ಐತೆ ಇದರಲ್ಲಿ.
ಹಾಂ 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 ಹಾಂ. ಓಕೆ. ಹಾಂ ಹಾಂ. ಅಂದರೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟೆ ನೀವು ಸ್ಟಾ ಸ್ಟಾಕ್ ಮಾಡ್ತೀರಿ ಅಷ್ಟು?
ಎಲ್ಲ ಮಿಕ್ಸ್ ಮಾಡೇ ಕೊಡೋದು ನಾನು. ಇದು ಬರೀ ಹಾಲು ಕರೆಯೋದಕ್ಕಷ್ಟೇ.
ಹಾಂ ಹಾಂ.
ಒಂದು ವರ್ಷಕ್ಕೆ ನನಗೆ ಕಡಿಮೆ ಅಂದರೆ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಫುಡ್ ಬೇಕು.
ಓ, ಇದೇ ಥರದ್ದು.
ಹ್ಞೂ, ಮೆಕ್ಕೆಜೋಳದ ರೌದಿ ಕಡಿಮೆ, ಅದು ಆ್ಯಕ್ಚುಲಿ ಹೀಟು.
ಓಕೆ, ಅಂದರೆ ಎಲ್ಲ ಹ್ಞೂ. ಹೌದು.
ಅದು ಎದಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಗರ್ಭ ಕಟ್ಟಲಿ, ಗಡ ಹೀಟಿಗೆ ಬರಲಿ ಅಂತೇಳಿ.
Okay okay.
ಇನ್ನು ಮೆಕ್ಕೆಜೋಳದ ರೌದಿ ಯಾಕೆ ಯೂಸ್ ಮಾಡ್ತೀನಿ ಅಂದರೆ ಹೀಟಿಗೆ ಬೇಗ ಬರಲಿ ಅಂತೇಳಿ.
ಹ್ಞೂ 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 ಹ್ಞೂ.
ಆಮೇಲೆ ಅದು ಕಡಿಮೆ ಪರ್ಸೆಂಟು. ಆಮೇಲೆ ಇದು ಉಳ್ಳಿ, ಹುರುಳಿ ಗೊತ್ತಲ್ಲ ನಿಮಗೆ.
ಹಾಂ ಹಾಂ. ಹುರುಳಿಕಾಳು. ಓಕೆ, ಅದ್ರ ಹ್ಞೂ.
ಆಮೇಲೆ ಇದು ಶೇಂಗಾ ಇಲ್ಲಿದೆ ಅಲ್ಲ. ಆಮೇಲೆ ಅಲಸಂದಿ ಮಿಕ್ಸ್ ಐತೆ ಅದರಲ್ಲಿ, ಉರ್ದು ಮಿಕ್ಸ್ ಐತೆ ಇದರಲ್ಲಿ.
ಓಕೆ. ಓ ಓಕೆ ಓಕೆ, ಉದ್ದು. ಹಾಂ ಹಾಂ.
ಅಷ್ಟನ್ನು ಬರೀ ಹಾಲು ಕರಿಯೋಕೆ ಅಷ್ಟೇ ಹಾಕೋದು ನಾನು, ಇನ್ಯಾವುದಕ್ಕೆ ಹಾಕಲ್ಲ.
ಹೌದಾ? ಓಕೆ ಓಕೆ. ಅಂದರೆ ಎಲ್ಲ ಕೂಡ ಸ ಸ್ವಲ್ಪ ಪೌಷಿ ಪೌಷ್ಟಿಕಾಂಶ ಜಾಸ್ತಿ ಇರೋ ಅಂಥ ಒಟ್ಟುಗಳನ್ನೇ ಬಳಸ್ತೀರಿ.
ಪೌಷ್ಟಿಕಾಂಶ ಯೂಸ್ ಹಾಂ ಬರಲಿ ಅಂತೇಳಿ. ಹಾಂ, ಆಮೇಲೆ ನೇಪಿಯರ್ ಹಾಕ್ತೀವಿ.
ಓಕೆ ಓಕೆ, thank you.
ಒಂದು ಹತ್ತು ಎಕರೆ ನೇಪಿಯರ್ ಹಾಕಿದ್ದೀವಿ.
ಅಂದರೆ ಅಣ್ಣ, ಅಂದರೆ ಹುಲ್ಲಿನ ಬಗ್ಗೆ ಹೇಳ್ತಿದ್ದೀರಾ?
ಹುಲ್ಲಿಂದು ಒಂದು ಹತ್ತು ಎಕರೆ ಹಾಕಿದ್ದೀವಿ.
Okay okay.
ನನಗಿದು ಕಡಿಮೆ ಇವತ್ತು ಲೇಬರ್ ಒಬ್ಬನ ಕಡಿಮೆ ಅಂತ ಕಡಿಮೆ ತೊಗೊಂಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಕಡಿಮೆ ಅಂದರೆ ನನಗೆ ಈ ಥರದ್ದು ಒಂದು ನಾಲ್ಕು ಟ್ಯಾಕ್ಟ್ರ್ ಬೇಕು, ಅಂದರೆ ಜಾಸ್ತಿ.
ಓಕೆ ಓಕೆ ಇದನ್ನು ಯಾವ ಸಮಯದಲ್ಲಿ ಕೊಡ್ತೀರಿ ನೀವು?
ಒನ್ ಡೇಗೆ. ಇದು ಈವ್ನಿಂಗು, ಹಾಂ ಸಂಜೆ ಟೈಮಲ್ಲಿ, ಸಂಜೆ ಈವ್ನಿಂಗ್ ಟೈಮಲ್ಲೇ ಕೊಡಬೇಕು.
ಸಂಜೆ ಟೈಮಾ? ಅದೇ ಟೈಮಲ್ಲೇ ಕೊಡಬೇಕು?
ಹಸಿ ಮೇವು ಮಾತ್ರ ಈವ್ನಿಂಗ್ ಟೈಮಲ್ಲೇ ಕೊಡಬೇಕು ನೀವು.
ಹೌದಾ?
ಒಣ ಮೇವು ಮಾರ್ನಿಂಗ್ ಕೊಡಬೇಕು. ಯಾಕಂದರೆ ಚೆನ್ನಾಗಿ ಒಣ ಮೇವು ತಿಂದು ನೀರು ಕುಡಿದು ಮಲ್ಕೊತವೆ. ಅಲ್ಲಿ ಮಲ್ಕೊಂಡು ಹೆಂಗೆ ಮಲ್ಕೊಂಡಿದೆ ನೋಡ್ರಿ ಅವು.
ಹಾಂ.
ಅದಕ್ಕೋಸ್ಕರ ಹಂಗೆ ಮಲ್ಕೊಂಡಿರೋದು ಅವು.
ಓ ಹೌದಾ?
ಮೆಲ್ಕ್ ಹಾಕ್ಬೇಕು ಅವು ಚೆನ್ನಾಗಿ.
ಹ್ಞೂ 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 ಓಕೆ ಓಕೆ ಅದಕ್ಕೆ ಬೆಳಗ್ಗೆನೇ ಒಣಮೇವು.
ಬೆಳಗ್ಗೆ ಒಣ ಮೇವು ಚೆನ್ನಾಗಿ ನೀರು ಕುಡಿತೇವೆ
ಹಾಂ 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 ಓಕೆ ಓಕೆ ಮೇಯ್ನಾಗಿ ಸ್ಟಾರ್ಟ್ ಮಾಡಿದ್ದು ಈ ಗಂಜಲ ಮತ್ತು ಸಗಣಿಗೋಸ್ಕರ.
ಸಗಣಿಗೋಸ್ಕರ. ನಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು ಮುನ್ನೂರು ಟ್ಯಾಕ್ಟರ್ ಆಗುತ್ತೆ ಸಗಣಿ.
ಅಂದರೆ ಓ ಅಂದರೆ ಅಷ್ಟೊಂದು ಸತ್ವ ಇದರಲ್ಲಿದೆ, ಫಲವತ್ತತೆ ಜಾಸ್ತಿ ಆಗುತ್ತೆ.
ಫಲವತ್ತತೆ ಜಾಸ್ತಿ.
ಹಾಂ.
ನಾನು ಎಕರೆ ನಲವತ್ತೈದು ಕ್ವಿಂಟಲ್ ಹೊರ ಹೊರಹೊಲ್ದ ಬೆಳಿತೀನಿ ಮೆಕ್ಕೆಜೋಳ.
ಓಕೆ ಓಕೆ ಅಂದರೆ ಯಾವುದೇ ಬೆಳೆಗೆ ಹಾಕಿದರೂ ಕೂಡ ಫಸಲು ಚೆನ್ನಾಗಿ ಬರುತ್ತೆ.
ಹಾಂ
ಆ ಪರ್ಪಸ್ಲಿ ಸ್ಟಾರ್ಟ್ ಮಾಡಿದ್ದು ನೀವು.
ಹೌದು ಹೌದು.
ಓಕೆ ಓಕೆ ಯೂಶಲಿ ಎಲ್ಲ ಹಸುಗಳಿರ್ಬೋದು, ಎಮ್ಮೆ ಕರು ಹಾಕಿದಾಗ ಮೊದಲಿಗೆ ಬರುತ್ತಲ್ಲ ಹಾಲು, ಗೀಬು ಅಂತೇಳಿ ಕರಿತೀವಲ್ವಾ?
ಅದನ್ನೇನು ಮಾಡ್ತೀವಿ ನಾವು ಆಲ್ಮೋಸ್ಟ್ ಆಲು ತ್ರೀ ಡೇಸಿಂದನ ಸೇಲ್ ಮಾಡ್ತೀವಿ.
ಹಾಂ. ಹ್ಞೂ ಓಕೆ.
ನಮ್ಮ ಲೇಬರ್ ತಗೊಂಡು ಹೋಗ್ತಾರೆ, ನಮ್ಮ ರಿಲೇಷನ್ ತಗೊಂಡು ಹೋಗ್ತಾರೆ.
ಹಾಂ.
ಈ ತ್ರೀ ಡೇಸ್ ಆದಮೇಲೆ ನಾವೇನು ಮಾಡ್ತೀವಿ ಅಂತ ತೊಗೊಂಬಂದು ಈ ಗಂಜಲಕ್ಕೆ ಹಾಕ್ತೀವಿ.
ಓಕೆ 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 ಅಂದರೆ ಹಾಂ, ಅದೌದಾ?
ಅದೇ ನೋಡ್ರಿ, ಹಿಂಗೆ ವೈಟ್ ವೈಟ್ ಕಾಣಿಸ್ತಾ ಇದೆಯಲ್ಲ, ಅದು ಹೌದು. ಹಾಂ, ಕೆಟ್ಟೋಗಿರೋ ಹಾಲು ಅದನ್ನೆಲ್ಲ ಇದಕ್ಕೆ ಹಾಕೋದು.
ಓಕೆ ಹಾಂ
ಆಮೇಲೆ ಮಜ್ಜಿಗೆ ಹಾಕ್ತೀವಿ, ಹಸುಗೂ ಕುಡಿಸ್ತೀವಿ, ಎಕ್ಸ್ಟ್ರಾ ಇದ್ದಿದ್ದು ಇದಕ್ಕೆ ಹಾಕ್ತೀವಿ.
ಹಾಂ ಹಾಂ ಹಾಂ
ಆಮೇಲೆ ಬೆಲ್ಲ ಎಲ್ಲ ಹಾಕಿ ನಮ್ಮ ತೋಟಕ್ಕೆ ನಾವು ಹಾಕೊಳ್ತೀವಿ.
ಓಕೆ ಇದು ಓ ಅಂದರೆ ಫಸಲೆಲ್ಲ ಚೆನ್ನಾಗೇ ಸಿಗುತ್ತೆ ಹಾಗಿದ್ರೆ ನಿಮಗೆ.
ಹೌದೌದು. ನಮ್ದು ಆಮೇಲೆ ಜಮೀನು ಜಾಸ್ತಿ ಇದೆಯಲ್ಲ, ಅರವತ್ತೇಳು ಎಕರೆ ಜಮೀನು ಇರೋದು, ಅಷ್ಟಕ್ಕೆ ಸಾಕಾಗುತ್ತೆ, ಬೇಕಾದಷ್ಟು ಆಗುತ್ತೆ.
ಓಕೆ ಓಕೆ ಅಷ್ಟಕ್ಕೂ ಎಲ್ಲ ಸಾಕಾಗುತ್ತಾ? ಸಾಕಾಗುತ್ತೆ.
ಇವಾಗ ಇತ್ತೀಚೆಗೆ, ಮುಂಚೆ ಎಲ್ಲ ನಾನು ವರ್ಷಕ್ಕೆ ಏನಾದ್ರೂ ಒಂದು ನಾಲ್ಕು ಲಕ್ಷ ರೂಪಾಯಿ ಗೊಬ್ಬರ ಖರೀದಿ ಮಾಡ್ತಿದ್ದೆ.
ಓಕೆ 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 ಇವಾಗ ಬೇಕಾ?
ಇವಾಗ ನಂದು ಎಕ್ಸಸ್ ಆಗೈತೆ ನಂದೇ ಬೇಕಾದಷ್ಟು.
ಹೌದಾ? ಬೇಕಾದಷ್ಟು ಆಗುತ್ತೆ ಹಾಗಿದ್ರೆ. ಹ್ಞೂ ಹ್ಞೂ
ನಾನು ಮೆಕ್ಕೆಜೋಳ ಹಾಕಿದ್ದೀನಿ, ಯೂರಿಯಾನೇ ಮುಟ್ಟಿಲ್ಲ.
ಓಕೆ.
ಆಲ್ಮೋಸ್ಟ್ ಆಲ್ ಒಂದು ಟ್ವೆಲ್ ಫೀಟ್ ಬೆಳೆದೈತೆ.
ಓ ಹಾಂ
ಬೀಜ ಎಲ್ಲ ಸೇಮು. ಈಗ ನನ್ನ ಹತ್ರ ಎರಡು ಮೂರು ಥರ ಜಮೀನು ಐತೆ.
ಹಾಂ
ಒಂದು ಗೊಬ್ಬರ ಹಾಕ್ಲಿಲ್ಲದ್ದು, ಇನ್ನೆರಡು ಗೊಬ್ಬರ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹೋದ ವರ್ಷ ನಂದು ಐದು ಎಕರೆಗೆ ಅಷ್ಟು ಹನ್ನೊಂದು ಎಕರೆಗೆ ಐನೂರ ಎಂಬತ್ತಾರು ಕ್ವಿಂಟಲ್ ಬಂದೈತೆ. ಇದು ಇನ್ನೊಂದು ಹತ್ತು ಒಂಬತ್ತು ಎಕರೆಗೆ ಬರೀ ಇನ್ನೂರ ನಲ್ವತ್ತು ಕ್ವಿಂಟಲ್ ಬಂದೈತೆ.
ಓ
ಅದು ಸ್ವಲ್ಪ ಹೊಲ ದೂರ ಐತೆ, ಅದು ಗೊಬ್ಬರ ಹಾಕಿಲ್ಲ ನಾನು.
ಓಕೆ ಓಕೆ ಓಕೆ
ನಾನು ಹಂಗಾಗಿ ನಾನು ಎಷ್ಟೇ ಗೊಬ್ಬರ ಇರಲಿ ನಾನು ಯಾರಿಗೂ ಮಾರಲ್ಲ. ನನ್ನ ತೋಟಕ್ಕೆ ನಾನು ಹಾಕಿ, ನನ್ನ ಹೊಲಕ್ಕೆ ನಾನು ಹಾಕಿ.
ಸೇಲ್ ಮಾಡಲ್ಲ. ಓಕೆ.
ಆಮೇಲೆ ನಿಮಗೆ ಮತ್ತೆ ಅದು ಇದನ್ನ ಮಾಡ್ತೀರಿ ನೀವು.
ಪ್ರೆಗ್ನೆನ್ಸಿ ಬರೋದು
ಹಾಂ.
ಇವೆಲ್ಲ ಈ ಕರು ಎಷ್ಟು ದಿವಸಕ್ಕೆ ಕೊಡೋದು? ಇದು ಎಷ್ಟು ವರ್ಷ ಬೇಕು?
ಅಂದರೆ ಇವತ್ತು ಕರು ಹಾಕಿತ್ತಂದರೆ ಅದಕ್ಕೆ ಟ್ವೆಂಟಿ ಏಯ್ಟ್ ಮಂತ್ಸ್ ಬೇಕು ಅದಕ್ಕೆ.
ಹಾಂ, ಅದು ಕೇಳಿದ್ದು ನಾನು.
ಟ್ವೆಂಟಿ ಏಯ್ಟ್ ಮಂತ್ಸು. ಆಮೇಲೆ ಇವತ್ತು ಕರು ಹಾಕಿದರೆ ಅದ್ರ ತಾಯಿ ಪ್ರೆಗ್ನೆನ್ಸಿ ಬರೋಕ್ಕೆ twenty eight days, only twenty eight days.
ಅಷ್ಟು ಕಡಿಮೆ?
But ನಾವು ಇದನ್ನು ಮಾಡಲ್ಲ, ನಾವು ಮೂರು ತಿಂಗಳಿಂದಲೇ ಕರು ಹಸುನ ಕಟ್ಸಲ್ಲ, ಮೂರು ತಿಂಗಳಾದ್ಮೇಲೆ.
ಮಾಡಬಾರ್ದು. ಮೂರು ತಿಂಗಳಾದಮೇಲೆ ಸ್ಟಾರ್ಟ್ ಮಾಡ್ತೀರಿ ಸ್ಟಾರ್ಟ್ ಮಾಡ್ತೀರಿ ಹಿಂದೆ ಎಲ್ಲ ಇರುತ್ತಲ್ಲ.
ಹಾಂ ಹಾಂ
ಕರು ಹಾಕಿದ ಮೇಲೆ ಒಂದು ಹಸು ಎಷ್ಟು ತಿಂಗಳವರೆಗೂ ಹಾಲು ಕೊಡುತ್ತೆ?
ಎಷ್ಟು ತಿಂಗಳಂದರೆ ಕೊಡುತ್ತೆ, ಎಂಟು ತಿಂಗಳು ಕೊಡುತ್ತೆ, ಎಂಟರಿಂದ ಒಂಬತ್ತು ತಿಂಗಳ ತನಕ ಕೊಡುತ್ತೆ.
ಓಕೆ.
ನಾವೇನು ಮಾಡ್ತೀವಿ ಅಂದರೆ ಐದು ತಿಂಗಳು ಮಾತ್ರ ಒನ್ ಟೈಮು, ಟೂ ಟೈಮು, ಐದು ತಿಂಗಳಾದ ಮೇಲೆ ಒನ್ ಟೈಮ್ ಮಾರ್ನಿಂಗ್, ಈವ್ನಿಂಗ್ ಕರೆಯಲ್ಲ, ಮಾರ್ನಿಂಗ್ ಮಾತ್ರ ಇಟ್ಕೊಳ್ತೀವಿ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ. ಹೌದಾ?
ಇನ್ನು ಒನ್ ಟೈಮ್ನ ನಾವೇನು ಮಾಡ್ತೀವಿ, ಕರು ಚಿಕ್ಕದಿರುತ್ತಲ್ಲ, ಒಂದು ತಿಂಗಳನ್ನ ಸಾಯಂಕಾಲ ಕುಡಿಯೋಕೆ ಫುಲ್ ಬಿಟ್ಬಿಡ್ತೀವಿ ಅದನ್ನು.
ಹ್ಞೂ ಓಕೆ.
ಅನ್ನೋ ಡೆವಲಪ್ಮೆಂಟ್ ಸ್ಟೇಜ್ ಅದು ಅವಾಗ.
ಹಾಂ ಹಾಂ ಹ್ಞೂ ಓಕೆ.
ಗೀರ್ ಹಸುಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಮಧುಣ್ಣ ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಮಾಹಿತಿ ಇದೆ, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಆ ಗಂಜಲ ಮತ್ತು ಸಗಣಿಯಿಂದ ಏನೆಲ್ಲ ಉಪಯೋಗ ಅನ್ನೋದನ್ನು ಇವರು ತಿಳಿಸ್ಕೊಟ್ರೆ, ಅದರ ತುಪ್ಪ ಮತ್ತು ಹಾಲನ್ನು ಯಾವ ರೀತಿಯಾಗಿ ನಾವು ಯೂಸ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ಅವ್ರ ವೈಫ್ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಮತ್ತೊಂದು ವೀಡಿಯೋದಿಂದಾಗಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.